ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಏನಂತ ಹೇಳಿ ನಿಮ್ಗೆ ಆಲ್ರೆಡಿ ತಮ್ನೈಲಲ್ಲಿ ಗೊತ್ತಾಗಿದೆ, ಭಾರತದ ರಾಜ್ಯಗಳ ಸಂಪೂರ್ಣ ವಿವರಣೆ. ಇವತ್ತಿನ ದಿನ ನಾವು 4 ರಾಜ್ಯಗಳ ಸಂಪೂರ್ಣ ವಿವರಣೆಯನ್ನು ನೋಡ್ತಾ ಹೋಗ್ಬೋದು. ಇವತ್ತು ಅರುಣಾಚಲ್ ಪ್ರದೇಶ, ನಾಗಾಲ್ಯಾಂಡ್, ಮಿಜೋರಾಂ ಹಾಗೂ ಮೇಘಾಲಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇ ರಾಜ್ಯ ನೋಡೋದಾದರೆ ಅರುಣಾಚಲ್ ಪ್ರದೇಶ. ಈ ಒಂದು ಅರುಣಾಚಲ ಪ್ರದೇಶದ ರಾಜಧಾನಿ ಇಟಾನಗರ. ಅರುಣಾಚಲ ಪ್ರದೇಶ ರಾಜ್ಯಕ್ಕೆ ಸಂವಿಧಾನದ 371H ವಿಧಿಯ ಪ್ರಕಾರ ಸ್ಥಾನಮಾನ ನೀಡಲಾಯಿತು. ಈ ರಾಜ್ಯಕ್ಕೆ ಯಾವ ಒಂದು ವಿಧಿಯ ಪ್ರಕಾರ ಸ್ಥಾನಮಾನ ನೀಡಲಾಯಿತು ಅಂದರೆ 371ನೇ ವಿಧಿಯ ಪ್ರಕಾರ. ಅರುಣಾಚಲ ಪ್ರದೇಶ ರಾಜ್ಯವು ಭಾರತದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿದ ರಾಜ್ಯವಾಗಿದೆ. ಹಾಗೆ ಅರುಣಾಚಲ ಪ್ರದೇಶ ರಾಜ್ಯವು ಚೀನಾದೊಂದಿಗೆ ಗಡಿ ವಿವಾದವನ್ನು ಹೊಂದಿದೆ. ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ನಾಮದಪ ಎಂಬ ರಾಷ್ಟ್ರೀಯ ಉದ್ಯಾನವನವು ಕೂಡ ಇರ್ತಕ್ಕಂಥದ್ದು. ಈ ಒಂದು ರಾಜ್ಯ ಭಾರತದಲ್ಲಿ ಎರಡನೇ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರತಕ್ಕಂತಹ ರಾಜ್ಯವಾಗಿದೆ. ಈ ಒಂದು ರಾಜ್ಯದ ರಾಜಧಾನಿಯಾದಂತಹ ಇಟಾನಗರವು ಭಾರತದಲ್ಲಿಯೇ ಮೊಟ್ಟ ಮೊದಲು ಸೂರ್ಯ ಉದಯವಾಗುವಂಥದ್ದು. ನಾವು ನೆನ್ಪಿಟ್ಕೋಬೇಕಾಗಿರೋದು ರಾಜ್ಯದ ರಾಜಧಾನಿ ಇಟಾನಗರ. ಈ ಒಂದು ಇಟಾನಗರದಲ್ಲಿ ಮೊಟ್ಟ ಮೊದಲು ಸೂರ್ಯ ಉದಯವಾಗುವಂಥದ್ದು. ಮುಂದಿನ ರಾಜ್ಯ ನೋಡೋದಾದರೆ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನ ರಾಜಧಾನಿ ಬಂದು ಕೋಹಿಮಾ. ಈ ಒಂದು ರಾಜ್ಯದ ಆಡಳಿತ ಭಾಷೆ ಇಂಗ್ಲಿಷ್. ನಾಗಾಲ್ಯಾಂಡ್ ರಾಜ್ಯವು ಸಂವಿಧಾನದ 371A ವಿಧಿಯ ಪ್ರಕಾರ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಈ ಒಂದು ರಾಜ್ಯಕ್ಕೆ ಸಂವಿಧಾನದ ಪ್ರಕಾರ 371A ವಿಧಿಯ ಪ್ರಕಾರ ವಿಶೇಷ ಸ್ಥಾನಮಾನವನ್ನು ಕೊಡಲಾಗಿರ್ತಕ್ಕಂಥದ್ದು. ಈ ಒಂದು ರಾಜ್ಯದಲ್ಲಿ ಹಾರ್ನ್ ಬಿಲ್ ಉತ್ಸವ ನಡೆಯುತ್ತದೆ. ಈ ಒಂದು ರಾಜ್ಯದಲ್ಲಿ ಕಂಡುಬರ್ತಕ್ಕಂತಹ ಬುಡಕಟ್ಟು ಜನಾಂಗ ಯಾವುದು ಅಂತಂದರೆ ನಾಗ ಬುಡಕಟ್ಟು ಜನಾಂಗ. ಈ ಒಂದು ರಾಜ್ಯದಲ್ಲಿ ದೀಮಾಪುರ ವಿಮಾನ ನಿಲ್ದಾಣವಿದೆ. ಮುಂದಿನ ರಾಜ್ಯ ಮಿಜೋರಾಂ. ಈ ಒಂದು ಮಿಜೋರಾಂನ ರಾಜಧಾನಿ ಐಜ್ವಾಲ್. ಈ ರಾಜ್ಯದಲ್ಲಿ ಪ್ರಮುಖವಾದ ನೃತ್ಯಗಳು ಯಾವ್ಯಾವಂದರೆ ಚಿರೌ, ಲಾಮ್ ಅಂಡ್ ಕುಲಾಮ್. ಮಿಜೋರಾಂ ರಾಜ್ಯಕ್ಕೆ ಸಂವಿಧಾನದ 371G ವಿಧಿಯ ಪ್ರಕಾರ ವಿಶೇಷ ಸ್ಥಾನಮಾನವನ್ನು ನೀಡಲಾಯಿತು. ಯಾವ ವಿಧಿಯ ಪ್ರಕಾರ ಮಿಜೋರಾಂಗೆ ವಿಶೇಷ ಸ್ಥಾನಮಾನ ನೀಡಲಾಯಿತು ಅಂದರೆ 371G ವಿಧಿಯ ಪ್ರಕಾರ.
ಈ ರಾಜ್ಯವು ಮಯನ್ಮಾರ್ ಮತ್ತು ಬಾಂಗ್ಲಾದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ಹೊಂದಿದೆ. ಈ ಒಂದು ರಾಜ್ಯದಲ್ಲಿ ಡಂಪಾ ಹುಲಿ ಮೀಸಲು ಪ್ರದೇಶ ಕಂಡುಬರುತ್ತದೆ. ಈ ದಿನದ ಕೊನೆಯ ಒಂದು ರಾಜ್ಯದ ಬಗ್ಗೆ ತಿಳ್ಕೊಳ್ತಾ ಹೋಯ್ತು ಅಂತಂದರೆ ಮೇಘಾಲಯ. ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್. ಮೇಘಾಲಯ ರಾಜ್ಯದ ನೃತ್ಯಗಳು ಯಾವ್ಯಾವಂದರೆ ಬಂಬು, ನಾಂಗ್, ಕ್ರಿಮ್ ಮತ್ತು ಕುಮ್ಯಾಲಂ. ಮೇಘಾಲಯ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ರಾಜ್ಯವಾಗಿದೆ. ಮೇಘಾಲಯ ರಾಜ್ಯವು ಈಶಾನ್ಯ ರಾಜ್ಯಗಳಲ್ಲಿ ಅತಿ ಹೆಚ್ಚು ಸಾಂಬಾರ ಬೆಳೆಯುವ ರಾಜ್ಯವಾಗಿರ್ತಕ್ಕಂಥದ್ದು. ಈ ಒಂದು ಮೇಘಾಲಯ ರಾಜ್ಯದಲ್ಲಿ ನೋಕ್ರೆಕ್ ರಾಷ್ಟ್ರೀಯ ಉದ್ಯಾನವನ ಕೂಡ ಇದೆ. ನಾವು ಇಲ್ಲಿ ಜಂತಿಯ ಬೆಟ್ಟಗಳನ್ನು ಕಾಣ್ಬೋದು. ಖಾಸಿ, ಗಾರೋ, ಜಂತಿಯ ಬೆಟ್ಟಗಳು ಇರ್ತಕ್ಕಂಥದ್ದು ಮೇಘಾಲಯದಲ್ಲಿ. ಸಜೀವ ಬೇರು ಸೇತುವೆಗಳು ಕಂಡು ಬರ್ತಕ್ಕಂಥದ್ದು ಕೂಡ ಮೇಘಾಲಯ ರಾಜ್ಯದಲ್ಲಿ. ಇದಿಷ್ಟು ಇವತ್ತಿನ 4 ರಾಜ್ಯಗಳ ಸಂಪೂರ್ಣ ವಿವರಣೆಯಾಗಿರುತ್ತೆ. ನಾಳೆ ಕೂಡ ಮತ್ತೊಂದು 4 ರಾಜ್ಯಗಳ ವಿವರಣೆಯನ್ನು ನೋಡ್ತಾ ಹೋಗೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.